ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆಧ್ಯಾತ್ಮಿಕ ಜರ್ನಿ, ಆಧ್ಯಾತ್ಮಿಕ ಪ್ರಯಾಣ ಅಂದರೆ ಹೇಗಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆ ಆತ್ಮಗಳ ಸಮಸ್ಯೆ, ವಾಮಾಚಾರ ಇತ್ಯಾದಿ ಸಮಸ್ಯೆ ಇದ್ದರೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಇದೆ. ಹಾಗೆ ಎರಡು ರೀತಿಗೆ ದೇಹದಲ್ಲಿ ಆತ್ಮ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್, ದೇಹಕ್ಕೆ ಬೇರೆ ತಲೆಗೆ ಬೇರೆ, ಅದನ್ನು ಆರ್ಡರ್ ಮಾಡಿ ತರಿಸ್ಕೊಂಡು ಪ್ರಯೋಜನ ಪಡಿಬೋದು. ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಸಮಸ್ಯೆ ನಿವಾರಣೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಆ ಒಂದು ಧೂಪದ ಪೌಡರನ್ನು ಕೂಡ ನೀವು ಮನೆಯಲ್ಲಿ, ಅಂಗಡಿ ಸ್ಥಳಗಳಲ್ಲಿ ನೀವು ಹಾಕೋಬೋದು. ಅದು ವ್ಯವಹಾರದ ಚೇಂಬರ್ಗಳಲ್ಲಿ ನೀವು ಹಾಕೋಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಆಧ್ಯಾತ್ಮಿಕ ಅಂದರೆ ಒಂದು ರೀತಿಗೆ ನೀರಸ ಯಾತ್ರೆ. ಆಧ್ಯಾತ್ಮಿಕ ಅಂದರೆ ಅದರಲ್ಲಿ ಗಂಧ ಗಾಳಿ ಇಲ್ಲ. ಆಧ್ಯಾತ್ಮಿಕ ಜೀವನ ಅಂದರೆ ಒಂದು ರೀತಿಯಾಗಿ ಬೇಸರ, ಈ ರೀತಿಯಾದಂಥ ಒಂದು ಮನಸ್ಥಿತಿ ಮನುಷ್ಯ ವರ್ಗದಲ್ಲಿ ಹೆಚ್ಚಾಗಿರುತ್ತೆ. ಅದರಿಂದಾಗಿ ಜೀವನದ ಮುಖ್ಯ ಮೌಲ್ಯ ಎಂಬತಕ್ಕಂಥದ್ದೇನಿದೆ ಅದು ಆಧ್ಯಾತ್ಮಿಕ ಪ್ರಯಾಣವೇ ಆಗಿರುತ್ತೆ. ಆ ಆಧ್ಯಾತ್ಮಿಕ ಪ್ರಯಾಣವನ್ನು ಮರೆತು ಭೌತಿಕ ಜೀವನದ ಆಚರಣೆಯನ್ನು ಮಾಡ್ತಕ್ಕಂಥದ್ದು ಜೀವದ ಕಾರ್ಯಾವಳಿಗಳಲ್ಲಿ ಇರುತ್ತೆ. ಹೀಗಿದ್ದಂತಹ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಮೌಲ್ಯಯುತವಾದಂಥ ಅವಕಾಶ, ಮೌಲ್ಯಯುತವಾದಂಥ ಸಂಪಾದನೆಯನ್ನು ಜೀವಗಳು ಕಳೆದುಕೊಳ್ತಾವೆ. ನಂತರದಲ್ಲಿ ವ್ಯಥೆ, ಚಿಂತೆ ಅಥವಾ ಆ ಜೀವಕ್ಕೆ ಆಗ್ತಕ್ಕಂಥ ಹಾನಿ ಬಾಧೆಗೆ ಒಳಗಾಗ್ತವೆ. ಅದಕ್ಕೆ ನಾವೇನು ಹೇಳ್ತೇವೆ, ಪಾಪಕೃತ್ಯಗಳು ಹಾನಿಕಾರಕ ಕರ್ಮಗಳ ಫಲಗಳನ್ನು ಅನುಭವಿಸುವ ನಿಟ್ಟಿನಲ್ಲಿ ಆ ಜೀವ ಪ್ರಯಾಣವನ್ನು ಬೆಳೆಸ್ತಕ್ಕಂಥದ್ದಾಗತ್ತೆ. ಏಕೆಂದರೆ ಆಧ್ಯಾತ್ಮಿಕ ವಿಭಾಗ ನೀರಸ, ಆಧ್ಯಾತ್ಮಿಕ ವಿಭಾಗ ಒಂದು ರೀತಿಯಾಗಿ ಬೇಜಾರುನ್ನ ಸಂಗತಿ, ಈ ರೀತಿಯಾದಂಥ ಒಂದು ಮನಸ್ಥಿತಿಯಿಂದ ಆ ಜೀವಗಳು ಏನು ಮಾಡ್ತಾವೆ, ಈಗ ಬದುಕ್ತಿರ್ತಕ್ಕಂಥವು ಕೂಡ ಅಷ್ಟೇ, ವರ್ತಮಾನದಲ್ಲೂ ಕೂಡ ನಾವು ಕೋಟಿ ಕೋಟಿ ಸಂಖ್ಯೆಯಲ್ಲಿ ನಾವು ಕಾಣ್ತೇವೆ. ಆ ಒಂದು ಆಧ್ಯಾತ್ಮಿಕ ಜೀವನಕ್ಕಿಂತ ಭೌತಿಕ ಜೀವನ ಲೇಸು ಎಂಬುವ ಕಾರಣಕ್ಕೆ ಭೌತಿಕ ಆಚರಣೆಯನ್ನು ಮಾಡ್ತವೆ ವಿನ ಆಧ್ಯಾತ್ಮಿಕ ಆಚರಣೆಯಲ್ಲಿ ಇರೋದಿಲ್ಲ. ಹಾಗಾಗಿ ಆಧ್ಯಾತ್ಮಿಕ ಪ್ರಯಾಣ ಅಂದರೆ ಹೇಗಿರುತ್ತೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ಆಧ್ಯಾತ್ಮಿಕ ಪ್ರಯಾಣದ ಮನಸ್ಥಿತಿಗೆ ನೀವು ಸಂಬಂಧಪಟ್ಟಂತೆ ಯಾವ ಗಾಳಿಯಲ್ಲಿ ತೂರಿ ಹೋಗುವ, ಹಾರಿ ಹೋಗ್ತಕ್ಕಂಥ ಸಣ್ಣ ಸಣ್ಣ ಹೂಗಳು ಏನಿರ್ತಾವೆ ಅಥವಾ ಹತ್ತಿಯ ರೂಪದ ಹೂಗಳು ಏನಿರ್ತಾವೆ, ಅವುಗಳಿಗೆ ನಿರ್ದಿಷ್ಟತೆ ಎಂಬತಕ್ಕಂಥದ್ದು ಇರೋದಿಲ್ಲ. ಎಲ್ಲಿ ಬೇಕಾದರೂ ಗಾಳಿ ಯಾವ ಕಡೆ ತೂರುತ್ತೋ ಆ ಕಡೆ ಹೋಗಿ ಬೀಳ್ತಾವೆ. ಅದರಿಂದಾಗಿ ಒಂದು ದೇಶದ ಹೂವಿನ ತಳಿಗಳು ಮತ್ತೊಂದು ದೇಶಕ್ಕೆ, ಒಂದು ದೇಶದ ಒಂದು ಗಿಡ ಇತ್ಯಾದಿಗಳು ಇದ್ದಂತಹ ಪಕ್ಷದಲ್ಲಿ ಮತ್ತೊಂದು ದೇಶದಲ್ಲಿ ನಾವು ಬದಲಾಗಿರ್ತಕ್ಕಂಥದ್ದನ್ನು ಅಥವಾ ಹುಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತೇವೆ. ಹಾಗೆಯೇ ಆಧ್ಯಾತ್ಮಿಕ ಪ್ರಯಾಣ ಎಂಬತಕ್ಕಂಥದ್ದೇನಿದೆ, ಅವರು ನಂಬಿದೆ ನಡೀತಕ್ಕಂತಹ ಜನರಿಗೆ ನಿಶ್ಚಲತೆ ಅದರಲ್ಲಿ ಇರೋದಿಲ್ಲ. ಬದಲಿಗೆ ಘನಘೋರವಾದಂತಹ ಸಮಸ್ಯೆ, ನೀರಸ ಸ್ಥಿತಿ, ಬೇಜಾರದ ಪರಿಸ್ಥಿತಿ ಅವರಿಗೆ ಮೌಲ್ಯಯುತವಾಗಿ ಕಾಣಿಸುತ್ತೆ. ಆದರೆ ಸತ್ಯಸಂಗತಿ ಅದಾಗಿರುವುದಿಲ್ಲ. ಗಮನಿಸಿ, ಆಧ್ಯಾತ್ಮಿಕ ಪ್ರಯಾಣ, ಆಧ್ಯಾತ್ಮಿಕ ಜೀವನ ಎಂದಂತಹ ಪಕ್ಷದಲ್ಲಿ ಯಾವುದು ಸಮಸ್ಯೆಗಳಿಂದ ಮುಕ್ತವನ್ನಾಗಿರಿಸುತ್ತೋ, ಯಾವುದು ಸಮಸ್ಯೆಗಳಿಂದ ಮುಕ್ತವಾಗಿರಿಸುತ್ತೋ ಅದು ಬೇಜಾರದ ಸಂಗತಿ ಖಂಡಿತ ಅಲ್ಲ.
ಯಾವುದು ಆಲೋಚನೆಗೆ ಒಳಪಡಿಸುತ್ತೋ ಅದು ಬೇಜಾರದ ಸಂಗತಿ, ಯಾವುದು ಅಂತಹ ಆಲೋಚನೆಗಳಿಂದ ಮುಕ್ತವಾಗಿರಿಸುತ್ತೋ ಅದು ಬೇಜಾರದ ಸಂಗತಿ ಅಥವಾ ನೋವಿನ ಸಂಗತಿ. ಒಂದು ರೀತಿಯಾಗಿ ರುಚಿಕರ ಇಲ್ಲದಂತಹ ಜೀವನ ಸ್ಥಿತಿ ಆಗಿರೋದಿಲ್ಲ. ಬದಲಿಗೆ ಸುಖವನ್ನು ಕೊಡ್ತಕ್ಕಂಥದ್ದು, ನೋವಿನಿಂದ ಮುಕ್ತವಾಗಿರ್ತಕ್ಕಂಥದ್ದು, ಹಾಗೆಯೇ ಸಮಂಜಸ ಶಾಂತಿಯುತವಾಗಿ ನಡೆಸ್ತಕ್ಕಂಥದ್ದು, ಹಾಗೆ ಕ್ರಿಯಾಶೀಲವಾಗಿ ಇರ್ತಕ್ಕಂಥದ್ದು, ಇನ್ನು ಆಧಾರ ಸಹಿತ ಬದುಕ್ತಕ್ಕಂಥದ್ದು, ಇದೆಲ್ಲವೂ ಲಭ್ಯವಾಗ್ತಕ್ಕಂಥದ್ದು. ಅದು ಭೌತಿಕ ಜೀವನಕ್ಕೆ ವಿಶೇಷವಾಗಿ ಬೇಕೇ ಬೇಕು. ಒಂದು ಶಕ್ತಿಯುತವಾದಂತಹ ಮನಸ್ಥಿತಿ, ಒಂದು ಶಕ್ತಿಯುತವಾದಂಥ ಆಚರಣೆ, ಒಂದು ಶಕ್ತಿಯುತವಾದಂತಹ ಶಾಂತಿ, ಒಂದು ಶಕ್ತಿಯುತವಾದಂತಹ ನಿರ್ಭೀತಿ, ಶಕ್ತಿಯುತವಾದಂತಹ ವಾತಾವರಣ, ಈ ಎಲ್ಲ ಅಂಶಗಳು ಯಾವುದರಿಂದ ಲಭ್ಯವಾಗ್ತವೆ? ಭೌತಿಕ ಆಚರಣೆಯಿಂದ ಲಭ್ಯವಾಗುತ್ತಾ? ಖಂಡಿತ ಇಲ್ಲ. ಕೋಟಿ ಕೋಟಿ ಸಂಪಾದನೆಯನ್ನು ಮಾಡ್ತಕ್ಕಂಥ ಬಿಸ್ನೆಸ್ ಮ್ಯಾನ್ಗಳನ್ನು ನೀವು ನೋಡಿದಂತಹ ಪಕ್ಷದಲ್ಲೂ ಕೂಡ ಹುಟ್ಟಿದ್ದ ವಾಸ ಮಾಡುವ ಸ್ಥಳದಲ್ಲಿ ಇರೋದಿಲ್ಲ, ಹುಟ್ಟಿದ್ದವರೊಂದಿಗೆ ಇರೋದಿಲ್ಲ, ಸ್ನೇಹಿತರೊಂದಿಗೆ ಇರೋದಿಲ್ಲ. ಯಾವುದೇ ವ್ಯವಹಾರಗಳಾಗಲಿ ಕೋಟಿಗಳಾಗಲಿ ಶಾಂತಿ, ಸಾಮರಸ್ಯ, ಸಮಾಧಾನ, ನಿರ್ಭೀತಿಯನ್ನು ನೀಡುವುದಿಲ್ಲ. ಬದಲಿಗೆ ಭೌತಿಕ ಜೀವನದಲ್ಲಿ ಯಾವುದು ಆಧಾರ ಜೀವವನ್ನು ಸದಾಕಾಲ ಸುರಕ್ಷಿತವಾಗಿ ಸಮರ್ಪಕವಾಗಿ ಇಡುತ್ತೋ ಆ ಆಧಾರವನ್ನು ಮರೆತಿರುವ ಕಾರಣ ಜೀವನದ ಹೂವು, ನಾನು ಮೊದಲೇ ಹೇಳಿದಂತೆ ಹತ್ತಿಯ ರೂಪದ ಹೂವು ಎಲ್ಲಿಂದನೋ ಎಲ್ಲೋ ಒಂದು ಕಡೆ ಹೋಗಿ ಅದು ಒಂದು ಬೀಜವಾಗಿ ಇನ್ನೊಂದು ದೇಶದಲ್ಲಿ ಹುಟ್ಟುವಂತೆ ಈ ಜೀವನ ಅತಂತ್ರ ಸ್ಥಿತಿಗಾಗುತ್ತೆ. ಅದರಲ್ಲಿ ಯಾರು ಪಾತ್ರ ನಿರ್ವಹಿಸೋರು? ಜೀವ. ಮನುಷ್ಯ ಭೌತಿಕ ಜೀವನದಲ್ಲಿ ಎಷ್ಟೇ ಹಣ ಸೇವನೆಯನ್ನು ಮಾಡಿದ್ರೂ ಹೊಟ್ಟೆ ಸೇವನೆ ಏನು ಮಾಡುತ್ತೆ, ಆಹಾರ ಏನು ಸೇವನೆ ಮಾಡ್ಲಿಕ್ಕೆ ಸಾಗುತ್ತೆ ಅಷ್ಟೇ ಸೇವನೆ ಮಾಡಿದ್ದು, ಉಳಿದಿದ್ದೆಲ್ಲ ಈ ಭೂಮಿಯಲ್ಲೇ, ನೆಲದಲ್ಲಿ ಪಡೆದಿದ್ದು ನೆಲದಲ್ಲಿ, ಭೂಮಿಯಲ್ಲಿ ಪಡೆದಿದ್ದು ಭೂಮಿಯಲ್ಲಿ. ಹಾಗೆ ಮನುಷ್ಯ ಎಷ್ಟು ಬಾಳಿಕೆಯನ್ನು ಮಾಡ್ತಾನೆ ಆಯಸ್ಸಿನಾದ್ಯಂತ, ಯಾವ ಮನೆಯಲ್ಲಿ ಇರೋಕ್ಕಾಗುತ್ತೆ? ಭೂಮಿ ಮೇಲೆ ಅಲ್ಲೇ ಇರೋದು. ಇನ್ನು ಮನೆಯನ್ನು ಹೊತ್ಕೊಂಡು ಹೋಗೋದಿಲ್ಲ, ಹಣ ಹೊತ್ಕೊಂಡು ಹೋಗೋದಿಲ್ಲ, ಯಾವುದನ್ನು ಹೊತ್ಕೊಂಡು ಹೋಗೋದಿಲ್ಲ. ಆದರೆ ಯಾವುದು ಬಿಟ್ಟೋಗೋದು ಅದಕ್ಕೆ ಇರುವ 100 ವರ್ಷದ ಆಯಸ್ಸನ್ನು ಕಳೆಯುತ್ತೆ ಜೀವ. ಹಾಗಾಗಿ ಭೌತಿಕ ಜೀವನದ ಆಚರಣೆಯಲ್ಲಿ ಸುಖಕರವಾದಂತಹ ಸಾಧನಗಳೆಲ್ಲವೂ ಕೂಡ ಮನುಷ್ಯನಿಗೆ ಋಣಭಾರ. ಯಾಕೆ ಋಣಭಾರ? ಅದರಿಂದ ಏನೂ ಕೊಡೋದಿಲ್ಲ. ಬದಲಿಗೆ ಮನುಷ್ಯನಿಗೆ 10 ಬಿಲ್ಡಿಂಗ್ ಇದ್ದಾವೆ ಅಂತ ಇಟ್ಕೊಳ್ಳಿ, 100 ಎಕರೆ ಅಥವಾ 1000 ಎಕರೆ ಜಮೀನಿದೆ ಅಂತ ಇಟ್ಕೊಳ್ಳಿ. ಮನುಷ್ಯನ ದೇಹದ ಪಾಲನೆ ಪೋಷಣೆಗೆ ಅಂತ ಈ ಭೂಮಿ ರಚನೆ ಆಗಿರೋದು. ಹಾಗಾಗಿ 100 ಎಕರೆ ಅಥವಾ 1000 ಎಕರೆನಲ್ಲಿ ಏನು ಮಹಾ ಆ ದೇಹದ ಒಂದು ಜೀವ 100 ವರ್ಷದಲ್ಲಿ ಸೇವನೆ ಮಾಡ್ಲಿಕ್ಕೆ ಸಾಧ್ಯ? 100 ಎಕರೆ ಜಮೀನಿನ ಆಹಾರ ಸೇವನೆಯನ್ನು ಒಂದೇ ಜೀವ ಮಾಡಲಿಕ್ಕೆ ಸಾಧ್ಯನಾ? 1000 ಎಕರೆ ಜಮೀನಿನ ಆಹಾರವನ್ನು ಒಂದೇ ಜೀವ ಸೇವನೆ ಮಾಡಲಿಕ್ಕೆ ಸಾಧ್ಯನಾ? ಎಷ್ಟಿದ್ರೂ ಅದಕ್ಕೆ ಎಷ್ಟು ಸೇವನೆ ಮಾಡಬೇಕಷ್ಟೇ, ಉಳಿದಂಥದ್ದೆಲ್ಲ ಪರಾರಿಗೆ. ಅದು ಮಾರಾಟನಾದರೂ ಮಾಡ್ಬೋದು, ಹಾಗೇನಾದರೂ ಕೊಡ್ಬೋದು, ಏನನ್ನಾದರೂ ಮಾಡ್ಬೋದು. ಅಂದರೆ ಆ ಶ್ರಮದಲ್ಲಿ ಇದು ಸಾಧನೆ ಮಾಡಿದ್ದೇನು? ಹಣನೇ ತಂದು ಇನ್ನೊಂದು 5 ಬಿಲ್ಡಿಂಗ್ ಮಾಡ್ಕೊಂತು ಅಂತ ಇಟ್ಕೊಳ್ಳಿ. ಯಾವ್ಯಾವುದೋ ರಾಜ್ಯದಲ್ಲಿ ಯಾವ್ಯಾವುದೋ ದೇಶದಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗೇ ಇದ್ದು ಅಂತ ಇಟ್ಕೊಳ್ಳಿ. ಇರೋದು ಯಾವುದೋ ಒಂದು ಮನೆ, ಅದೇ ಸ್ವಂತ.
ಇರೋ ಯಾವ ಮನೆಯಲ್ಲಿ ಇರ್ತೈತೆ ಅದೇ ಸತ್ಯ. ಇನ್ನು 4 ಬಿಲ್ಡಿಂಗ್ ಇದ್ದರೂ, 5 ಬಿಲ್ಡಿಂಗ್ ಬೇರೆ ದೇಶಗಳಲ್ಲಿದ್ದರೂ ಅದು ಬಿಲ್ಡಿಂಗ್ ಬಿಲ್ಡಿಂಗೇ. ಭೂಮಿ ಎಲ್ಲ ತನೂ ಇದೆ, ಭೂಮಿ ಎಲ್ಲ ಜಾಗಗಳಲ್ಲಿದೆ, ಬೇರೆ ಬೇರೆ ಕೋಟೆಗಳಿದ್ದಾವೆ, ಕೊತ್ತಲಗಳಿದ್ದಾವೆ, ಬಿಲ್ಡಿಂಗ್ಗಳಿದ್ದಾವೆ ಅಲ್ವಾ? ಆದರೆ ಸದಾಕಾಲ ಎಲ್ಲ ಬಿಲ್ಡಿಂಗಲ್ಲೂ ಕೂಡ ಆ ಮನುಷ್ಯ ಉಳ್ಕೊಂಡು ಹೋಗ್ತೀನಿ, ಹೊರಳ್ಕೊಂಡು ಹೋಗ್ತೀನಿ ಅಂದರೆ ಏನು ಇರ್ಲಿಕ್ಕೆ ಆಗೋದಿಲ್ಲ ಅಲ್ವಾ? ಅದನ್ನ ಏನೇ ಪಡ್ಕೊಂಡ್ರು ಕೂಡ ಅದೇನು ಮಾಡ್ತಾನೆ, ಎಲ್ಲಿ ಪಡೆದು ಎಲ್ಲಿ ಕಟ್ಟಿ ಎಲ್ಲಿ ಬಿಟ್ಟರು ಅಲ್ಲೇ ಬಿಟ್ಟರು. ಹಾಗಾಗಿ ಜೊತೆಗೆ ಯಾವುದೂ ಬರೋದಿಲ್ಲ. ಆದರೆ ಆಧ್ಯಾತ್ಮಿಕ ಜಗತ್ತಿನಲ್ಲಿ ಆ ರೀತಿಯಾಗಿ ಇಲ್ಲ. ಭೌತಿಕವಾಗಿ ಸಾಧನೆಯನ್ನು ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ ಬಿಟ್ಟು ಹೋಗ್ತಕ್ಕಂಥದ್ದೇ. ಭೌತಿಕ ಸಾಧನೆಗಳು ಮ್ಯಾಕ್ಸಿಮಮ್ ಜೀವಕ್ಕೆ ಬಾಧೆ ಅನ್ನಿಸ್ತು ಇರೋದಿಲ್ಲ, ಬಾಧೆ ಅನಿಸುತ್ತೆ, ಆದಾಗ್ಯೂ ಕೂಡ ಆ ಸಾಧನೆಯಲ್ಲಿ ಅದು ಮುಂದುವರಿಯುತ್ತೆ. ಆದರೆ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಹಾಗಲ್ಲ. ಜೀವ ಎಲ್ಲ ಇದ್ದು ಕೂಡ ಪರದೇಶಿಯಂತೆ ಭೌತಿಕ ಜೀವನದಲ್ಲಾದರೆ ಆಧ್ಯಾತ್ಮಿಕ ಜೀವನದಲ್ಲಿ ಸಕ್ಷಮ ಸ್ಥಿತಿ, ಮೊದಲೇ ಹೇಳಿದಂತಹ ಶಾಂತಿ, ನಿರ್ಭೀತಿ ಮತ್ತು ಆನಂದಪೂರ್ಣವಾದಂತಹ ಜೀವನದೊಂದಿಗೆ ಸಾಗತ್ತೆ. ಆ ಸಾಗುವಿಕೆಯಲ್ಲಿ ಆಧ್ಯಾತ್ಮಿಕ ಪ್ರಯಾಣವನ್ನು ತಾವು ಗಮನಿಸಿದಾದರೆ ಯಾವುದೇ ರೀತಿಯಾದಂತಹ ಬಾಧೆಗಳಿಗೆ ಒಳಗಾಗೋದಿಲ್ಲ, ಆತಂಕಗಳಿಗೆ ಒಳಗಾಗೋದಿಲ್ಲ, ಕುಕರ್ಮಗಳಿಗೆ ಒಳಗಾಗೋದಿಲ್ಲ, ಅಶುದ್ಧಿ ಕರ್ಮಗಳಿಗೆ ಒಳಗಾಗೋದಿಲ್ಲ, ಅಶುದ್ಧ ಆಚರಣೆಗಳನ್ನು ಮಾಡೋದಿಲ್ಲ. ಅದಕ್ಕೋಸ್ಕರ ತನ್ನ ಆಯಸ್ಸು ಮತ್ತು ವಯಸ್ಸು ಸಮಯ ಕೊಡೋದಿಲ್ಲ, ಕಳೆಯೋದಿಲ್ಲ. ಹಾಗಾಗಿ ಆಧ್ಯಾತ್ಮಿಕ ಪ್ರಯಾಣ ಅಂದರೆ ನಿರಾಸೆ ಅಲ್ಲ, ಅದು ತನ್ನನ್ನು ತಾನು ರಕ್ಷಿಸಿಕೊಳ್ಳುವ, ತನ್ನನ್ನು ತಾನು ಶಾಂತಿಯಿಂದ ಇಡುವ, ತನ್ನನ್ನು ತಾನು ಶಕ್ತಿಯುತವಾಗಿ ಇಡುವ, ತನ್ನನ್ನು ತಾನು ದುಃಖ ದುಮ್ಮಾನಗಳಿಂದ ರಕ್ಷಿಸಿಕೊಳ್ಳುವ ಮತ್ತು ತನ್ನನ್ನು ತಾನು ಆಧ್ಯಾತ್ಮಿಕ ಕಾರ್ಯಗಳನ್ನು ಮಾಡಿ ದೇಹ ಇದ್ದರೂ ದೇಹವನ್ನು ಬದಲಿಸಿಕೊಂಡರು ಅಂದರೆ ಈ ಒಂದು ದೇಹದ ಸಮಾಪ್ತಿ ನಂತರ, ಅಂದರೆ ಮನುಷ್ಯನ ಮರಣ ಅಂತ ನಾವು ಅದನ್ನು ಕರಿತೇವೆ. ಈ ಭೌತಿಕ ತತ್ವದ ದೇಹವನ್ನು ಕಳೆದುಕೊಂಡ ನಂತರ ಮುಂದಿನ ಪ್ರಯಾಣಕ್ಕೂ ಕೂಡ ಸುಖಕರವಾಗಿ ರಚನೆ ಮಾಡ್ಕೊಳ್ತಕ್ಕಂಥದ್ದು, ಶಕ್ತಿಯುತವಾಗಿ, ಸಮರ್ಪಕವಾಗಿ, ಸಕಾರಾತ್ಮಕವಾಗಿ ರಚನೆ ಮಾಡ್ಕೊಳ್ತಕ್ಕಂಥದ್ದು ಆಧ್ಯಾತ್ಮಿಕ ವಿಧಾನ. ಅದರಿಂದಾಗಿ ಇದರಲ್ಲಿ ನಿರಾಸೆ ಪಡ್ತಕ್ಕಂಥದ್ದು ಅಥವಾ ದುಃಖದ ಸಂಗತಿಯಲ್ಲಿ ಬೇಜಾರಲ್ಲಿ ಇರ್ತಕ್ಕಂಥ ಪ್ರಶ್ನೆಯೇ ಆಧ್ಯಾತ್ಮಿಕ ಜೀವನದಲ್ಲಿ ಬರೋದಿಲ್ಲ. ದೂರದೃಷ್ಟಿ ಅಂತ ನಾವು ಕರೀತೇವೆ. ಈ ದೂರದೃಷ್ಟಿಯ ಸಕಾರಾತ್ಮಕ ಆಚರಣೆಗಳೆಲ್ಲವೂ ಕೂಡ ಆಧ್ಯಾತ್ಮಿಕ ವಿಭಾಗದಲ್ಲಿ ಲಭ್ಯವಾಗುತ್ತೆ ವಿನ ಭೌತಿಕ ಜೀವನದಲ್ಲಿ ಕೋಟಿ ಸಂಪಾದನೆ ಮಾಡಿದ್ರು, ರಾಜ್ಯವನ್ನೇ ಬರ್ಸ್ಕೊಂಡ್ರು, ದೇಶವನ್ನೇ ಬರ್ಸ್ಕೊಂಡ್ರು, ದೇಶದ ಆಳ್ವಿಕೆಯನ್ನೇ ಮಾಡಿದ್ರು, ಯಾವುದನ್ನೇ ಕೂಡ ಆಚರಣೆಯನ್ನು ಮಾಡಿದ್ರು, ಎಲ್ಲವನ್ನೂ ಕೂಡ ಬಿಟ್ಟು ಹೋಗಬೇಕಾದ್ರೆ ಸ್ವಂತಕ್ಕೆ ಬರೋದು ಆತ್ಮ ಏನು ಪಡ್ಕೊಂಡಿರುತ್ತೆ ಅದೇ, ಜೀವ ಏನು ಸಂಪಾದನೆ ಮಾಡಿರುತ್ತೆ ಅದೇ. ಹಾಗಾಗಿ ಈ ಆಧ್ಯಾತ್ಮಿಕ ಪ್ರಯಾಣ ಯಾವ ರೀತಿಯಾಗಿ ಇರುತ್ತೆ ಅಂದರೆ ಸುಖಕರವಾಗಿರುತ್ತೆ, ಶಾಂತಿಯುತವಾಗಿರುತ್ತೆ, ದುಃಖ ದುಮ್ಮಾನಗಳಿಂದ ಮುಕ್ತವಾಗಿರುತ್ತೆ, ಭಯ ಆತಂಕಗಳಿಂದ ಮುಕ್ತವಾಗಿರುತ್ತೆ. ಜೀವ ಸದಾಕಾಲ ಸಕಾರಾತ್ಮಕ ಪ್ರಕಾಶದತ್ತ, ಪ್ರಕಾಶಮಾನ ಲೋಕದತ್ತ ಸಾಗ್ತಾ ಇರುತ್ತೆ, ಸಕಾರಾತ್ಮಕ ಶಕ್ತಿಗಳ ಸಂಪರ್ಕವನ್ನು ಪಡೀತಾ ಇರುತ್ತೆ. ಆ ಒಂದು ಶಿಕ್ಷಣ ಎಂಬತಕ್ಕಂಥದ್ದು ಏನಿದೆ, ಅನುಕೂಲಕರವಾದಂತಹ ಉನ್ನತಿ, ಬಡ್ತಿ ಅಂತ ನಾವು ಕರೀತೀವಿ, ಪ್ರಮೋಷನ್ ಅಂತ ನಾವೇನು ಕರಿತೀವಿ ಮನುಷ್ಯ ವರ್ಗದ ಆಚರಣೆ ಜಾಬ್ಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಆತ್ಮವರ್ಗಕ್ಕೆ ಸಂಬಂಧಪಟ್ಟಂತೆ ಆ ಜೀವ ಪ್ರಕಾಶಿತವಾಗ್ತಾ ಇರುತ್ತೆ. ಆ ಪ್ರಕಾಶಿತವಾಗಿ ಆತ್ಮಸ್ವರೂಪದ ರೀತಿಯಲ್ಲಿ ಮೂಲವಾಗಿ ಬದಲಾಗ್ತಾ ಇರುತ್ತೆ. ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಇರ್ತಕ್ಕಂಥ ಸಕಾರಾತ್ಮಕ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು, ಯಮ ನಿಯಮ ಪೂಜೆ ಕೈಕರ್ಯ ಜಪ ವ್ರತ ಇತ್ಯಾದಿಗಳನ್ನು ಮಾಡ್ತಕ್ಕಂಥದ್ದು ಕೂಡ ಅನುಕೂಲಕರವೇ. ಇದು ಹೆಚ್ಚು ಪ್ರಗತಿಯನ್ನು ನೀಡುತ್ತೆ. ಆದಾಗ್ಯೂ ಆಧ್ಯಾತ್ಮಿಕ ಜೀವನದಲ್ಲಿ ಸಾಕ್ತಕ್ಕಂಥದ್ದು ಜೀವಕ್ಕೆ ಯಾವುದೇ ರೀತಿಯಾದಂತಹ ವಿಘಟನೆಗಳು ಉತ್ಪನ್ನ ಆಗೋದಿಲ್ಲ, ಹಾನಿ ಬಾಧೆಗಳು ಉತ್ಪನ್ನ ಆಗೋದಿಲ್ಲ, ಬಂಧನಗಳು ಉತ್ಪನ್ನ ಆಗೋದಿಲ್ಲ, ಯಾವುದೇ ರೀತಿಯಾದಂಥ ಕೊರತೆ ಉತ್ಪನ್ನ ಆಗೋದಿಲ್ಲ, ಯಾವುದೇ ರೀತಿಯಾದಂಥ ಅವಘಡಗಳು ಉತ್ಪನ್ನ ಆಗೋದಿಲ್ಲ ಆಧ್ಯಾತ್ಮಿಕ ಪ್ರಯಾಣದಲ್ಲಿ. ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿದ್ದಂತಹ ಪಕ್ಷದಲ್ಲಿ ಜೀವ ಭೂಮಂಡಲಕ್ಕೆ ಸಂಬಂಧಪಟ್ಟಂಥ ಯಾವುದೇ ಆಚರಣೆಗಳಲ್ಲಿ ಕೂಡ ಕೊರತೆಯನ್ನು ಕಾಣಬಹುದು. ಆದರೆ ಆಧ್ಯಾತ್ಮಿಕ ಜೀವದ ಆಚರಣೆಯಲ್ಲಿ ಎಂದೂ ಕೂಡ ಕನಿಷ್ಠ ಪಕ್ಷದ ಕೊರತೆಯನ್ನು ಕೂಡ ಕಾಣಲಿಕ್ಕಾಗೋದಿಲ್ಲ. ಆ ರೀತಿಯಾದ ಸಕಾರಾತ್ಮಕ ಇದ್ದಂಥ ಪಕ್ಷದಲ್ಲಿ ಹೆಚ್ಚಿನ ಸಕಾರಾತ್ಮಕ ವೃದ್ಧಿಗೆ ಆ ಒಂದು ಸಕಾರಾತ್ಮಕ ಶಕ್ತಿಗಳ ಸಂಪರ್ಕ, ದೈವದ ಅನುಗ್ರಹ, ಕೃಪೆ ಎಂಬತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಹಾಗಾಗಿ ಆಧ್ಯಾತ್ಮಿಕ ಪ್ರಯಾಣ ಎಂಬುದು ಸದಾಕಾಲ ಭೌತಿಕ ಲೋಕದಲ್ಲೂ ಕೂಡ ಸುಖವನ್ನೇ ನೀಡುತ್ತೆ, ಆಧ್ಯಾತ್ಮಿಕ ಲೋಕದಲ್ಲಿ ಕೂಡ ಸುಖವನ್ನು ನೀಡುತ್ತೆ. ನೀವು ಗಮನಿಸಿ, ಯಾವುದೇ ಮನುಷ್ಯ ಭೌತಿಕ ಜೀವನದಲ್ಲಿ ಆಚರಣೆಯನ್ನು ಮಾಡಬೇಕಂದ್ರೆ ಯಶಸ್ಸು ಮತ್ತು ಆನಂದಪೂರ್ಣ ಸ್ಥಿತಿಯನ್ನೇ ಬಯಸುತ್ತಾನೆ. ಆದರೆ ಲೌಕಿಕವಾಗಿ ಲಭ್ಯವಾಗ್ತಕ್ಕಂಥದ್ದೆಲ್ಲದರಲ್ಲೂ ಕೂಡ ಯಶಸ್ಸು ಮತ್ತು ಸುಖ ಎಂಬುದು ಕಂಡರೂ ಕೂಡ ಅದು ಕನ್ನಡಿಯ ಒಳಗಿರುವ ಚಿತ್ರದಂತೆ, ಕೈಯಲ್ಲಿ ಮುಟ್ಟಲು ದೊರಕೋದಿಲ್ಲ, ಮುಟ್ಟಲು ಸಿಕ್ಕೋದಿಲ್ಲ. ಕನ್ನಡಿ ಒಳಗಡೆ ಇರ್ತಕ್ಕಂತಹ ಚಿತ್ರವನ್ನು ಯಾವುದೇ ರೂಪದಲ್ಲೂ ಕೂಡ ಸ್ಪರ್ಶಿಸಲಿಕ್ಕೆ ಆಗೋದಿಲ್ಲ. ಅದೇ ರೀತಿಯಾಗಿ ಭೂಮಿಯಲ್ಲಿ ಆಧ್ಯಾತ್ಮಿಕ ಜೀವನ ಇಲ್ಲದೆ ಭೌತಿಕ ಜೀವನದಲ್ಲಿ ಸಂಪಾದನೆ ಮಾಡಿದಂತಹ ಸ್ಥಾನ ಆಗಿರಬಹುದು, ಯಾವುದೇ ರೂಪದ ಆಸ್ತಿಗಳಾಗಿರ್ಬೋದು, ಹೆಸರು ಕೀರ್ತಿ ಪ್ರತಿಷ್ಠೆಗಳಾಗಿರ್ಬೋದು, ಕನ್ನಡಿಯೊಳಗಿನ ಚಿತ್ರದಂತೆ ಸ್ಪರ್ಶಿಸಲಾಗದು. ಅಂದರೆ ನಿಜ ಸುಖವನ್ನು ಆತ್ಮಕ್ಕೆ, ಆ ಜೀವಕ್ಕೆ ಕೊಡಲಾರದು. ಹಾಗಾಗಿ ಈ ಆಧ್ಯಾತ್ಮಿಕ ಜೀವನ ಎಂಬತಕ್ಕಂಥದ್ದೇನಿದೆ, ಈ ಜೀವನದಲ್ಲಿ ಸಕಾರಾತ್ಮಕ ಯಶಸ್ಸು ಭೌತಿಕ ಲೋಕದಲ್ಲೂ ಕೂಡ ಸಿಗುತ್ತೆ. ಭೌತಿಕ ಆಚರಣೆಯಲ್ಲೂ ಕೂಡ ಯಾವುದೇ ಕಲುಷಿತ ಕರ್ಮಗಳು ರಚನೆ ಆಗೋದಿಲ್ಲ. ಆಗ ಜೀವಕ್ಕೂ ಪ್ರಾಬಲ್ಯ, ಆಧ್ಯಾತ್ಮಿಕ ಲೋಕದಲ್ಲೂ ಕೂಡ ಪ್ರಾಬಲ್ಯ. ಇದು ಎರಡು ವರ್ಗದಲ್ಲೂ ಕೂಡ ಸಕಾರಾತ್ಮಕವಾಗಿ ಸಾಕ್ತಕ್ಕಂಥದ್ದಾಗಿದೆ. ಇದರಲ್ಲಿ ಬೇಜಾರು ಯಾವಾಗ ಬರುತ್ತೆ? ಒಬ್ಬ ಮನುಷ್ಯನಿಗೆ ನೋವಾಗುತ್ತೆ ಅನ್ನುವಾಗ ಬರುತ್ತೆ. ದುಃಖ, ಸಂಕಟ, ಕಷ್ಟ ಕಾರ್ಪಣ್ಯಗಳಿಗೆ ಆ ಜೀವ ಒಳಗಾಗತ್ತೆ ಅನ್ನೋದಾದ್ರೆ ಮಾತ್ರ ಆಗ ಬೇಜಾರಾಗತ್ತೆ. ಆದರೆ ಯಾವ ಜೀವ ದುಃಖ ದುಮ್ಮಾನಗಳಿಂದ ಮುಕ್ತವಾಗ್ತಕ್ಕಂಥ ವಿಭಾಗದಲ್ಲಿ ಅದು ಸಾಕ್ತಾ ಇರುತ್ತೆ. ಆಗ ಸುಖ, ಶಾಂತಿ, ನೆಮ್ಮದಿ, ಸಂತೋಷಕರವಾದಂಥ ವಾತಾವರಣ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಇರುತ್ತೆ. ಯಾರು ಈ ಆಚರಣೆಯನ್ನು ಮಾಡ್ತಾರೆ ಅವರಿಗೆ ನಿಜ ಸಂಗತಿಗಳು ಅಥವಾ ನಿಜ ಆಚರಣೆಗಳು ಗೊತ್ತಿರುತ್ತೆ, ನಿಜ ಅನುಭವಗಳು ಗೊತ್ತಿರುತ್ತೆ. ಆದರೆ ಯಾರು ಮೇಲ್ನೋಟಕ್ಕೆ ತೋರಿಸ್ಕೊಳ್ತಾ ಆಚರಣೆಯನ್ನು ಮಾಡ್ತಾರೆ ಅವರಿಗೆ ನಿಜ ಸಂಗತಿಗಳು ಗೊತ್ತಿರೋದಿಲ್ಲ. ಹಾಗಾಗಿ ಭೌತಿಕ ಆಚರಣೆಗಳಿಗಿಂತ 100ರಲ್ಲಿ 99% ಆಧ್ಯಾತ್ಮಿಕ ಆಚರಣೆಯಲ್ಲಿ ಜೀವಗಳು, ಯಾವುದೇ ಜೀವ ಆಗಿರಬಹುದು, ಸುಖಕರವಾದಂಥ ಪ್ರಯಾಣವನ್ನು ಮಾಡ್ತವೆ. ಹಾಗಾಗಿ ಆಧ್ಯಾತ್ಮಿಕ ಜೀವನ ಎಂಬತಕ್ಕಂಥದ್ದು ಸುಖಕರವೇ ವಿನ, ಆನಂದಪೂರ್ವಕವೇ ವಿನ, ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತವಾಗಿ ಶಾಂತಿಯಾಗಿ ಇರಿಸ್ತಕ್ಕಂತಹ ಈ ಶಾಂತಿಧಾಮವೇ ವಿನ ಯಾವುದೇ ರೀತಿಯಾದಂಥ ಬೇಜಾರು ಅಥವಾ ಒಂದು ರೀತಿಯ ನಿರಾಸೆಯುಕ್ತವಾದಂಥ ಪ್ರಯಾಣ ಖಂಡಿತ ಅಲ್ಲ. ಇಹಲೋಕದಲ್ಲೂ ಪರಲೋಕದಲ್ಲೂ ಕೂಡ ಸುಖಕರವಾಗಿರಲು, ಶಾಂತಿಯುತವಾಗಿರಲು, ಸುರಕ್ಷಿತವಾಗಿರಲು, ತನ್ನ ಜೀವವನ್ನು ಕಳ್ಕೊಳ್ಳದಂತೆ, ತನ್ನ ಆತ್ಮವನ್ನು ಕಳ್ಕೊಳ್ಳದಂತೆ, ಆತ್ಮದ ಶಕ್ತಿ ಮತ್ತು ಬಲವನ್ನು ಕಳ್ಕೊಳ್ಳದಂತೆ ರಚನೆ ಮಾಡಿಕೊಳ್ತಕ್ಕಂತಹ ಮತ್ತು ತನ್ನನ್ನು ತಾನು ಶಾಶ್ವತವಾಗಿ ಉಳಿಸಿಕೊಳ್ತಕ್ಕಂತಹ ಏಕೈಕ ಮಾರ್ಗ ಅಂದರೆ ಅದು ಆಧ್ಯಾತ್ಮಿಕ ಮಾರ್ಗ. ಅದಕ್ಕೆ ನಾವು ಆಧ್ಯಾತ್ಮಿಕ ಪ್ರಯಾಣ ಅಂತ ಮನುಷ್ಯ ಜೀವಿತವಿದ್ದು ಭೌತಿಕ ಆಚರಣೆ ಮಾಡುವಾಗಲೇ ನಾವು ಅದನ್ನು ನೋಡ್ತೇವೆ, ಕರಿತೇವೆ. ಹಾಗಾಗಿ ಭೌತಿಕ ಜೀವನ ಎಂಬತಕ್ಕಂಥದ್ದೇನಿದೆ ಅದು ಆಧ್ಯಾತ್ಮಿಕ ರಸದೊಂದಿಗೆ, ಆಧ್ಯಾತ್ಮಿಕ ಆಚರಣೆಯೊಂದಿಗೆ, ಆಧ್ಯಾತ್ಮಿಕ ಶಕ್ತಿಯೊಂದಿಗೆ ಸಾಗಿದರೆ ಮನುಷ್ಯ ಕುಲಕ್ಕೆ ಉದ್ಧಾರ, ಮನುಷ್ಯನಿಗೆ ಉದ್ಧಾರ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.